ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, Subscribe ಮಾಡಿ. ತುಂಬ ದೊಡ್ಡ ಜಾಗ ಆ್ಯಕ್ಚುಲಿ. ನಮ್ಮ ನಾವಿಲ್ಲೆಲ್ಲ ನೋಡಿದೀವಲ್ಲ ಈ ಬನ್ನೇರುಘಟ್ಟ ಗಿನ್ನೇರುಘಟ್ಟ, ಅದಕ್ಕಿಂತ ತುಂಬ ದೊಡ್ಡದದು. ಅಷ್ಟು ದೊಡ್ಡದಿಲ್ಲ. ಅವನ ಹತ್ರ ಎಲ್ಲ ಒಂದು ಐವತ್ತು ಕ್ರೊಕೊಡೈಲ್ ಇದೆ, ದೊಡ್ಡ ದೊಡ್ಡ ಹೆಬ್ಬಾವುಗಳಿದೆ. ಸೊ ನೀವು ಏನು ಕೇಳ್ತೀರ ಅದೆಲ್ಲ ಇದೆ ಅವ್ರ ಹತ್ರ. ಎಲ್ಲ ಕಾಡು ಪ್ರಾಣಿಗಳು, ನವಿಲುಗಳಿಂದ ಹಿಡಿದು ಆ ಥರದ ಪಕ್ಷಿಗಳಿಂದ ಹಿಡಿದು ಎಲ್ಲನೂ. ಸೊ ಅವ್ರನ್ನ ಇವ್ರು ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ರು ಇಡೀ ಸಿನಿಮಾಗೆ ಅವ್ರದ್ದು ಫಾರ್ಮಲ್ಲೇ ಶೂಟ್ ಮಾಡೋದು. ಯಾಕಂದ್ರೆ ಅದು ಫಾರೆಸ್ಟ್ ಥರನೇ ಇತ್ತು. ಅಲ್ಲಿ ಎಲ್ಲಿ ಫೆನ್ಸ್ ಗಿನ್ಸ್ ಏನೂ ಕಾಣ್ತಿರ್ಲಿಲ್ಲ, ಟೋಟಲ್ ಫಾರೆಸ್ಟ್ ಥರ ಇತ್ತು. ಅದ್ರೊಳಗಡೆ ಶೂಟಿಂಗ್ ಮಾಡಿದ್ರೆ ಆಫ್ರಿಕಾದ ಫಾರೆಸ್ಟಲ್ಲಿ ಮಾಡಿದ ಥರನೇ ಇರ್ತಿತ್ತು ಅದು. ಸೊ ಅದ್ರೊಳಗಡೆ ಫುಲ್ ಶೂಟಿಂಗ್ ಎಲ್ಲ. ಅಲ್ಲಿ ಹುಲ್ಲುಗಿಲ್ಲೆಲ್ಲ ಯಾವ ಲೆವೆಲ್ಗೆ ಬೆಳೆದಿತ್ತು ಅಂದ್ರೆ ನನ್ನ ಎರಡರಷ್ಟು ಹುಲ್ಲು ಬೆಳೆದಿರೋದಲ್ಲಿ. ಆ ಹುಲ್ಲು ಒಳಗಡೆ ಹೋದ್ರೆ ಮತ್ತೆ ಯಾವ ಕಡೆಗೆ ವಾಪಸ್ ಬರ್ತೀವಿ ಅಂತ ಗೊತ್ತಾಗ್ತಿಲ್ಲ, ಆ ಥರದ್ದು ಜಾಗಗಳು. ಅಲ್ಲಿ ಶೂಟಿಂಗ್ ಎಲ್ಲ ಪ್ಲಾನ್ ಮಾಡಿದ್ರು, ಎಲ್ಲ ಇಟ್ಕೊಂಡು ಏನ್ ತೆಗಿಯೋದು, ರಿಫ್ಲೆಕ್ಟರ್ ಇಲ್ಲ, ಡೈಲಾಗ್ ತೆಗಿಯೋಕ್ಕಾಗಲ್ಲ, ಏನ್ ತೆಗಿಯೋಕ್ಕಾಗಲ್ಲ. ಸೊ ಬರೀ ಪಾಸಿಂಗ್ ಶಾಟ್ ತೆಗೆದ್ವಿ ಫಸ್ಟ್ ಡೇ. ಸೊ ಎಲ್ಲರನ್ನ ನಿಲ್ಸೋದು, ವಿಲನ್ಗಳೆಲ್ಲ ಒಂದ್ ಕಡೆ ಹೋಗ್ತಾರೆ, ಹೀರೋಯಿನ್ ಇನ್ನ ಇನ್ನೆಲ್ಲ ಹೋಗ್ತಾ ಇರ್ತಾಳೆ, ಈ ಕಡೆ ಬರ್ತಾರೆ ಆ ಕಡೆ, ಅದಕ್ಕೆ ಜಾಸ್ತಿ ಬೇಕಾಗಲ್ಲ, ಎಲ್ಲ ಲಾಂಗ್ ಶಾಟ್ ಆಡು. ನಂಗೆ ಚೆನ್ನಾಗಿ ನೆನಪಿದೆ, ಆ ಫಸ್ಟ್ ಡೇ ಮೇಲ್ಗಡೆ ಒಂದು ಬೆಟ್ಟದ ಥರದ ಕ್ಯಾಮ್ರಾ, ಈ ಕ್ಯಾಮ್ರಾ ಹತ್ರ ನಾನಿದ್ದೀನಿ, ಇನ್ನೊಂದು ಕ್ಯಾಮ್ರಾ ಹತ್ರ ಅವರು ದ್ವಾರಕೀಶ್ ಅವರು, ದ್ವಾರಕೀಶ್ ಈ ಕಡೆನೇ ಇರೋರು ಯೂಶಲಿ ನಮ್ಮ ಜೊತೆಗೆ. ಇನ್ನೊಂದು ಕಡೆಗೆ ಅವರು ದೀಪಕ್ ಬಲರಾಜ್ ಡೈರೆಕ್ಟರ್ ಹಿಂದಿ ಅವರ ಅವರೆಲ್ಲ ಇದ್ರು ಇನ್ನೊಂದು ಕ್ಯಾಮ್ರಾದಲ್ಲಿ. ಸೊ ನಿಂತ್ಕೊಂಡು ತೆಗಿಬೇಕಾದ್ರೆ ಬ್ರಿಸ್ಟೋನ್ ಅವರು ಏನಾಗುತ್ತೆ, ಒಂದೊಂದು ಶಾರ್ಟ್ ಹಿಂಗೆ ಇಟ್ಟಿದ್ದಾರೆ, ಇಲ್ಲೊಂದು ಹೆಬ್ಬಾವ್ ಹಿಂಗೆ ಬರ್ತಾ ಇರುತ್ತೆ, ಹಿಂಗೆ ಹಿಂಗೆ ಮರದಿಂದ ಇಳೆ ಬಿದ್ದು ಹಿಂಗೆ ಹಿಂಗಾಗ್ತಿರುತ್ತೆ. ಆ ಬ್ಯಾಕ್ ಗ್ರೌಂಡಲ್ಲಿ ಅವರೆಲ್ಲ ಹೋಗ್ಬೇಕು ನೋಡ್ಕೊಂಡು, ಎಲ್ಲ ಗನ್ ಗಿನ್ ಇಟ್ಕೊಂಡು ಅವರೆಲ್ಲ ವಿಲನ್ಗಳು ಹೋಗ್ತಾ ಇರ್ತಾರೆ. ಅವರು ಕಾಡು ಪ್ರಾಣಿಗಳು ಬೇಟೆ ಆಡೋರು, ಅವರು ಬೇಟೆಯಾಡಿ ಇದು ಮಾಡೋರು ಅವರು. ಸೊ ಆ ಶಾಟ್ ಇಟ್ಟಿದ್ದಾರೆ. ಅವ್ನು ಬ್ರಿಸ್ಟೋ ಎಲ್ಲ ಇಟ್ಕೊಂಬಂದ. ನಾನು ಹೆಬ್ಬಾವುಗಳು ನೋಡಿದ್ವಿ, ಎಲ್ಲಿ ನೋಡಿದ್ವಿ ಅಂದ್ರೆ ಈ ಹಾವಾಡ್ ಸರ್ ಇರ್ತಾರಲ್ಲ ಅಲ್ಲಿ ನೋಡ್ತೀವಿ, ಅವು ಆಲ್ಮೋಸ್ಟು ಸಾಯೋ ಮುಂಚಿನ ಸ್ಥಿತಿಲಿ ಇರ್ತಾವ ಅವು. ಅವಕ್ಕೆ ಏನು ನೀವು ಏನು ಮಾಡಿದ್ರು ಏನೂ ಆಗಲ್ಲ, ಆ ಮೂಮೆಂಟ್ ಫಾಸ್ಟ್ ಆಗಿರಲ್ಲ. ಸೊ ಆ ಥರದ ಹೆಬ್ಬಾವು ನೋಡೋದು ನಾನು ಅಂದ್ಕೊಂಡು ನನ್ನ ಲೈಫಲ್ಲಿ ನೋಡಿದ್ದೆ ಅದೇ ಅಲ್ವಾ, ಹೆಬ್ಬಾವು ಅಂದ್ರೆ ಹಂಗೆ ಇರುತ್ತೆ ನಿಧಾನಕ್ಕೆ ಅಂತ ಅನ್ಕೊಂಡು. ಸೊ ಇವು ಇದು ಹಿಂಗ್ ಹಿಂಗೆಲ್ಲ ಅವ್ನು ತಂದು ಹಿಂಗೆ ತಂಗ್ ಮರದ ಹತ್ರ ಬಿಟ್ಟ, ಅದು ಒಳ್ಳೆ ತುಂಬ ಇದ್ರಲ್ಲಿತ್ತು, ಹಿಂಗೆ ಇಳಿತಾ ಇತ್ತು. ಅವ್ನು ಟೇಕು ಆಗ್ಬೇಕು, ಹಿಂಗೆ ಹಿಡ್ಕೊಂಡ ಅವನು. ಆ ಹಿಡ್ಕೊಂಡಿದ ತಕ್ಷಣ ಈ ಕೈ ಭಾಗ ಬರುತ್ತಲ್ಲ, ಇದಕ್ಕೆ ಅದು ಸುತ್ಕೊಂಡ್ಬಿಡ್ತು. ಸುತ್ಕೊಂಡು ಅದು ಪ್ರೆಸ್ ಮಾಡ್ತು. ಈ ಹೆಬ್ಬಾವು ಸಾಯಿಸೋದೇ ಹಂಗಂತೆ, ಈ ಮನುಷ್ಯರಿಗೆ ಪ್ರಾಣಿಗಳನ್ನ ಮಾಡ್ಬಿಟ್ಟು ಟೈಟಾಗಿ ಸುತ್ಕೊಳ್ಳುತ್ತೆ. ಅದು ಇವ್ರ ಕೈಗೆ ಸುತ್ಕೊಂಡು ಆ ಮನುಷ್ಯಂಗೆ ಬಿಡಿಸ್ಕೊಳಕ್ಕಾಗ್ಲಿಲ್ಲ. ಆ ಬ್ರಿಸ್ಟನೇ ನಿಂತಿದ್ರು, ಆ ಓನರ್ ಏನಿದ್ರು ಅವರೇ ನಿಂತಿದ್ರು ಅವತ್ತು, ಬಿಡಿಸ್ಕೊಳಕ್ಕೆ ಆಗ್ಲಿಲ್ಲ ನಂಗೆ. ಇದ್ದು ಬಂದು ಮೂರು ಜನ ಬಂದು ಅದನ್ನ ಎಳೆದು ತಗೋ, ನನಗೇನಾಗ್ಲಿಲ್ಲ. ನಾವು ಮುಟ್ಟೋದಿರ್ಲಿ, ನಾವು ಹತ್ರದಲ್ಲಿ ನಿಂತ್ಕೊಳಕ್ಕೆ ಭಯ ನನ್ಗೆ. ಆತನಿಗೆ ಹಂಗಾಯ್ತು. ಸೊ ಕಟ್ ಮಾಡಿ ತಿರ್ಗಾ ಆತನ ಮತ್ತೆ ಇದು ಮಾಡಿ ಸ್ವಲ್ಪ ಕೈಯೆಲ್ಲ ಇದ್ ಅಂತ ಫಸ್ಟ್ ಏಡ್ ಥರ ಮಾಡ್ಕೊಂಡು ಆಮೇಲೆ ಶೂಟಿಂಗ್ ಕಂಟಿನ್ಯೂ ಮಾಡಿದ್ವಿ. ಇದೇ ಫಸ್ಟ್ ಡೇ ಈ ಥರದ್ದೇ ಮಾಡಿದ್ವಿ. ಸೆಕೆಂಡ್ ಡೇ ಇಂದ ಕ್ಯಾಮ್ರಾ ಇದೆಲ್ಲ ಬಂತು, ಏನು ಟ್ರಾಲಿ ಟ್ರ್ಯಾಕು, ರಿಫ್ಲೆಕ್ಟರ್ಸು. ಆವಾಗಿಂದ ರೆಗ್ಯುಲರ್ ಆಗಿ ಶೂಟಿಂಗ್ ಶುರು ಮಾಡೋಕೆ ಶುರು ಮಾಡಿದ್ವಿ. ಬಟ್ ಅಷ್ಟಾದ್ರೂ ಫುಲ್ ಪೋರ್ಷನ್ನು ಡೈಲಾಗ್ ಪೋರ್ಷನ್ ಬರ್ತಾ ಇಲ್ಲ. ಸೊ ಹಿಂದಿ ಇಲ್ಲ ಅವ್ರು ಬರಿಬೇಕು, ಅದನ್ನ ಕೊಡಬೇಕು, ನಾವು ಟ್ರಾನ್ಸ್ಲೇಟ್ ಮಾಡ್ಕೋಬೇಕು.
ಇಷ್ಟಕ್ಕೂ ನಮ್ಗೇನು ಅಂತ ಹಿಂದಿ ದೊಡ್ಡದಾಗಿ ಬರ್ತಾನೂ ಇರಲಿಲ್ಲ. ಸೊ ಕನ್ನಡ ವರ್ಷನು ಉದಯ್ ಶಂಕರ್ ಅವ್ರ ಹತ್ರ ಒಂದು ಸ್ವಲ್ಪ ಏನೋ ಬರ್ಸಿದ್ವಿ ನಾವು. ಬಟ್ ಇವ್ರು ಚೇಂಜೇ ಮಾಡ್ತಿರ್ತಾರಲ್ಲ, ಅವ್ರು ಬರ್ಕೊಟ್ಟಿದ್ದ ಪಾಪ ಇಲ್ಲೇನು ಉಪಯೋಗನೇ ಆಗ್ತಿರ್ಲಿಲ್ಲ. ಅವ್ರು ಇಡೀ ಕತೆಗೆ ಸಂಬಂಧಪಟ್ಟಂಗೆ ಒಂದು ವರ್ಷನ್ ಬರ್ಕೊಟ್ಟಿದ್ರು, ಇಷ್ಟಪ್ಪ ಒಂದು ಫೈಲ್ ಇತ್ತು. ಬಟ್ ಅದು ಯಾವ ಡೈಲಾಗ್ ಹುಡುಕಿದ್ರು ಇವ್ರು ಇಲ್ಲೇನು ಬರ್ದು ಹಿಂದಿಗೆ ಮಾಡ್ತಿರ್ತಾರೆ, ಅದಕ್ಕೆ ಮ್ಯಾಚ್ ಆಗ್ತಿರ್ಲಿಲ್ಲ. ಸೊ ಅಲ್ಲೇ ಕುತ್ಕೊಳ್ಳೋದು, ನಮಗೆ ಬಂದಂಗೆಲ್ಲ ನಾವು ಟ್ರಾನ್ಸ್ಲೇಟ್ ಮಾಡ್ಕೊಳ್ಳೋದು, ಅದನ್ನ ಶೂಟ್ ಮಾಡೋದು, ಈ ಥರದ್ದು ಮಾಡ್ತಿದ್ವಿ. ಕನ್ನಡ ಡೈಲಾಗು ಮಾಡ್ಬೇಕಾದ್ರೆ ಇವ್ರು ಇರ್ತಿದ್ರು ದ್ವಾರಕೀಶ್ ಅವರು, ಅವ್ರು ಪಾಟು ಮಾಡ್ಬೇಕಾಗಿತ್ತಲ್ಲ ಆ ಥರದ್ದು. ಈ ತಮಿಳಿಗೆ ಇವ್ರನ್ನ ಕರ್ಕೊಂಡು ಹೋಗಿದ್ವಿ, ಸೆಂದಿಲ್ಲು ಮತ್ತೆ ಇವ್ರನ್ನೆಲ್ಲ. ಬಟ್ ತಮಿಳ್ ಶೂಟ್ ಮಾಡಕ್ಕೆ ಏನಾಗೋಯ್ತು ಪ್ರಾಬ್ಲಮ್ಮು, ಅದು ನಮ್ಮ ಶಂಕರ್ ಅಂತಿದ್ರಲ್ಲ, ಅವರಿಗೆ ಪ ವೀಸಾ ಪಾಸ್ಪೋರ್ಟ್ ಬೇಗ ಆಗಲಿಲ್ಲ, ಅವ್ರು ಬರಲಿಲ್ಲ ನಮ್ಮ ಜೊತೆಗೆ ಫಸ್ಟ್ ಟೈಮ್. ಸೊ ಹಂಗೋಸ್ಕರ ಅವ್ರನ್ನ ಬಿಟ್ಟೆ ಹೋಗಿದ್ವಿ. ಸೊ ತಮಿಳೂ ಅಷ್ಟೊತ್ತಿಗೆ ಏನಾರು ಮಾಡಿ ಮಾಡ್ಕೋಬೇಕು. ತಮಿಳಿಗೆ ಸುರೇಶ್ ಅಂತಿದ್ರು ಒಬ್ರು ಆರ್ಟಿಸ್ಟ್, ಹೀರೋ ಹೀರೋ ಇದ್ನಲ್ಲ ಆ ಹುಡುಗ ತಮಿಳಿಗೆ, ಅವನ್ನೇ ಕೂರಿಸ್ಕೊಂಡು ಸೆಂದಿಲ್ಲ ಅವರು ಅವ್ರು ಕೂತ್ಕೊಂಡು ಅವ್ರಿಗೊಂದು ಲೆವೆಲ್ಗೆ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಒಂದು ವಾರ ಹೆಂಗೋ ಆ ಶಂಕರ್ ಇಲ್ದೇನೆ ಡೈಲಾಗ್ ಅವರೇ ಮಾಡ್ಬೇಕಾಗಿತ್ತು, ಬರಿಬೇಕಾಗಿತ್ತು, ಅವ್ರು ಇಲ್ದೇನೆ ಮ್ಯಾನೇಜ್ ಮಾಡ್ಕೊಂಡು ಹೋದ್ವಿ ನಾವು. ಸೊ ಕನ್ನಡಕ್ಕೆ ನಾವೇ ಮಾಡ್ಕೋತಿದ್ವಿ, ಶ್ರೀನಿವಾಸ ಮೂರ್ತಿ ಅವರು ಇರ್ತಿದ್ರು, ನಾವಿರ್ತಿದ್ವಿ. ಸೊ ಮಾಡ್ಕೊಂಡು ಮಾಡ್ತಿದ್ವಿ. ಬಟ್ ಡೈಲಾಗ್ ಪೋರ್ಷನ್ನೇ ಶೂಟ್ ಮಾಡ್ತಿರ್ಲಿಲ್ಲ ಆ ಮನುಷ್ಯ. ಏನಾಗ್ತಿತ್ತು, ಅವ್ರು ಹಿಂದಿ ಅವರಲ್ವ, ಅವ್ರು ಬಂದಿರೋದು ಅವ್ರದ್ದು ಮೈನ್ ಅಲ್ವಾ, ಅವ್ರಿಗೆ ಎಲ್ಲರಿಗೂ ಜಾಸ್ತಿ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದಿರ್ತಿದ್ವಿ. ಅವ್ರ ಕಾಸ್ಟ್ಯೂಮರಿಂದ ಹಿಡಿದು ಅವ್ರ ಆರ್ಟಿಸ್ಟ್ಗಳಿಂದ ಹಿಡಿದು ರಂಜಿತಾ ಅವರು ಅವ್ರಿಗೆಲ್ಲ. ಸೊ ಅವ್ರದ್ದು ಫಸ್ಟ್ ಶಾರ್ಟ್ ತೆಗಿಯೋದು. So followed by Kannada, Tamil, Telugu shoot ಮಾಡೋದು, ಈ ಥರ ಮಾಡ್ತಿದ್ವಿ. ಯಾವುದು ಡೈಲಾಗ್ ಪೋರ್ಷನ್ ಮಾತ್ರ. ಬಟ್ ಡೈಲಾಗ್ ಇಲ್ಲದೇ ಇರೋ ಪೋರ್ಷನ್ ಇರುತ್ತಲ್ಲ, ಆಕ್ಷನ್ ಪೋರ್ಷನ್ನು ಮತ್ತು ಈ ಚೇಸಿಂಗು, ಪಾ ಪಾಸಿಂಗ್ ಶಾಟು ಅಂಥದ್ದು ಇಂಥದ್ದೆಲ್ಲ ಇರುತ್ತಲ್ಲ, ಇಂಥದ್ದನ್ನ ನಾವು ಒಂದೇ ಶಾಟ್ ತಗೋತಾ ಇದ್ವಿ, ಸಿಂಗಲ್ ಶಾಟ್. ಯಾಕಂದ್ರೆ ದೂರದಲ್ಲಿ ಪಾಸಿಂಗ್ ಶಾಟಲ್ಲಿ ಯಾರು ಗೊತ್ತಾಗ್ತಿರ್ಲಿಲ್ಲ. ಸೊ ಈ ಆರ್ಟಿಸ್ಟ್ ಐಡೆಂಟಿಫೈ ಆಗ್ತಾರೆ ಅನ್ನೋಂಥದ್ದು ಮಾತ್ರ ಬೇರೆ ಬೇರೆ ಶಾಟ್ ತಗೋತಾ ಇದ್ವಿ. ತುಂಬಾ ದೂರದಲ್ಲಿದ್ದಾಗ ಏನು ಗೊತ್ತಾಗಲ್ಲ ಅಂತ ಅನ್ನೋ ಕಡೆ ಒಂದೇ ಶಾಟ್ ತಗೊಂಡು ಅದನ್ನ ಡ್ಯೂಪ್ ನೆಗೆಟಿವ್ ಮಾಡ್ಕೊಳ್ಳೋಣ ಅಂತ ಉದ್ದೇಶ. ಯಾಕಂದ್ರೆ ನೆಗೆಟಿವ್ ಎಷ್ಟಾಗುತ್ತೆ, ನಾಲ್ಕು ಭಾಷೆ ತೆಗಿಬೇಕಾದ್ರೆ ಇಲ್ಲಿಂದ ಹೋಗಿ ಮತ್ತೆ ಇಲ್ಲಿಂದ ನೆಗೆಟಿವ್ ತರಿಸ್ಕೊಳ್ಳೋದು ಅದು ಇದು. ಅವಾಗ ಫ್ಲೈಟ್ ಇದ್ದಿದ್ದೆ ಇಲ್ಲಿಂದ ವಾರಕ್ಕೊಂದು, ಅಲ್ಲಿಗೆ ಡೈಲಿ ಫ್ಲೈಟ್ ಇರಲಿಲ್ಲ. ಸೊ ಹಂಗಾಗಿ ಇದು ಒಂದು ಒಂದು ತೆಗಿಯೋದು ಜನರಲ್ ಶಾಟು, ಅದನ್ನ ಇಟ್ಕೊಳ್ಳೋದು. ಸೊ ಎಲ್ಲೆಲ್ಲಿ ಡೈಲಾಗ್ ಬರುತ್ತೆ, ಎಲ್ಲೆಲ್ಲಿ ಕ್ಲೋಸ್ ಅಪ್ ಬರುತ್ತೆ, ಅಲ್ಲಿ ಮಾತ್ರ ಆಯಾ ಭಾಷೆಗೆ ಶಾಟ್ಗಳು ತಕ್ಕೊಳ್ಳೋದು ಅಂತ ಮೊದಲೇ ಡಿಸೈಡ್ ಮಾಡ್ಕೊಂಡಿದ್ವಿ. ಸೊ ಅದ್ರ ಪ್ರಕಾರ ಒಂದಷ್ಟು ದಿನ ಶೂಟ್ ಮಾಡಿದ್ವಿ. ಒಂದು ವಾರ ಆದ್ಮೇಲೆ ಶಂಕರ್ ಬಂದರು. ಶಂಕರ್ ಬಂದಾಗ ಏನಾಯ್ತು, ಎರಡು ಯೂನಿಟ್ ಏನಿರ್ತಿತ್ತಲ್ಲ, ಇವ್ರು ಇವ್ರದ್ದು ಫೈಟ್ ಮಾಸ್ಟ್ರು ರತ್ನಮ್ ಅಂತ ಇದ್ರು, ಶಿವಯ್ಯ ಶಿವಯ್ಯ ಅವರಿದ್ರು, ಅವ್ರ ಮಕ್ಕಳೆಲ್ಲ ಇದ್ರು, ಅವ್ರು ಬಂದರು. ಸೊ ಅವ್ರದ್ದು ಶೂಟ್ ಮಾಡ್ಬೇಕಾದ್ರೆ ಏನಾಗ್ತಿತ್ತು, ಎರಡು ಯೂನಿಟ್ ಮಾಡಿದ್ವಿ. ಫೈಟ್ ಅವ್ರು ಶೂಟ್ ಮಾಡ್ತಿರ್ಬೇಕಾದ್ರೆ ಯಾರು ಬೇಕಾಗ್ತಿರ್ಲಿಲ್ಲ. ಸೊ ಡೈಲಾಗ್ ಶೂಟ್ ಮಾಡೋ ಅಂತ ಕಡೆ ನಾನು ಇರ್ತಿದ್ದೆ, ಕನ್ನಡ ಡೈಲಾಗ್ ಮಾಡ್ಬೇಕಾದ್ರೆ. ಸೊ ಇನ್ನೊಂದು ಕಡೆ ಅವ್ರ ಪಾಡಿಗೆ ಅವರು ಮಾಡ್ಕೊಳ್ಳೋರು. ಸೊ ಯಾವಾಗಲೂ ಎರಡು ಯೂನಿಟ್. ಸಾಂಗ್ ಮಾಡ್ಬೇಕಾದ್ರೂ ಅಷ್ಟೇ, ಸಾಂಗ್ ಕೊನೆಗೆ ಏನು ಮಾಡ್ಬಿಟ್ರು, ಒಂದು ವಾರ ಹದಿನೈದು ದಿವಸ ಆದ್ಮೇಲೆ ಸರೋಜ್ ಖಾನ್ ಬಂದರು. ಸರೋಜ್ ಖಾನು ಅವರ ಹಸ್ಬೆಂಡ್ ಇನ್ನೊಬ್ರು ಅವರು ಇದ್ರು, ಅವರೆಲ್ಲ ಬಂದರು. ಅವರು ಸಾಂಗ್ ಶುರು ಮಾಡಬೇಕು. ಫಸ್ಟ್ ಸಾಂಗ್ನ ಅದ್ರಲ್ಲಿ ಶೀಲಾ ಓಮೈ ಶೀಲಾ ಅಂತ ಒಂದು ಸಾಂಗ್ ಇದೆ, ಅದನ್ನ ಫಸ್ಟ್ ಪ್ಲಾನ್ ಮಾಡಿದ್ವಿ. ಅದೆಲ್ಲಿ ಮಾಡೋದು, ಅದನ್ನ ಸಿಟಿಲಿ ಮಾಡಬೇಕು ಅಂತ. ಸೊ ಇಡೀ ಸಿಟಿನ ತೋರ್ಸೋಕೆ ಆಗೋದಿಲ್ಲ ಬೇರೆ ಅದನ್ನ ಬಿಟ್ಟರೆ. ಸೊ ಅದೊಂಥರ ಫಾಸ್ಟ್ ಒಂಥರ ಮಾಡ್ರನ್ ಸಾಂಗ್ ಥರ ಇದೆ. ಮಾಡ್ರನ್ ಸಾಂಗ್ನ ಸಿಟಿಲಿ ಶೂಟ್ ಮಾಡೋಣ, ಹರಾರೆನಲ್ಲಿ ಚೆನ್ನಾಗಿರುತ್ತೆ ಅದು, ಒಂದು ಇಡೀ ತೋ ಸಿಟಿ ತೋರಿಸ್ದಂಗೆ ಆಗುತ್ತೆ, ಅದಾಗುತ್ತೆ ಅನ್ಕೊಂಡು ಸಿಟಿಲಿ ಪ್ಲಾನ್. ಸೊ ಸಿಟಿ ಅಲ್ಲಿಂದ ನಲವತ್ತೈವತ್ತು ಕಿಲೋಮೀಟ್ರ್ ಆಗೋದು. ಸೊ ನಾನು ಸಾಂಗ್ ಇನ್ಚಾರ್ಜು ಹೋದೆ ಇವ್ರ ಜೊತೆಗೆ. ಇವರಿಲ್ಲಿ ಡೈಲಾಗು ಶ್ರೀನಿವಾಸ ಮೂರ್ತಿ ಇದ್ರ ಇರ್ತಿದ್ರು, ಡೈಲಾಗ್ ಇವ್ರು ತಕ್ಕೊಳ್ಳೋರು ಇಲ್ಲಿ. ಸಾಂಗಿಗೆ ನಾನು ಹೋದೆ, ಸರೋಜ್ ಖಾನ್ ಎಲ್ಲ ಎರಡು ಮೂರು ದಿನ ಆಯಿತು. ಅಷ್ಟೊತ್ತಿಗೆ ಅವ್ರು ಬರೋಷ್ಟೊತ್ತಿಗೆ ಹದಿನೈದು ದಿನ ಆಗೋಗಿತ್ತು. ಸೊ ನಾವು ವಾರಕ್ಕೊಂದು ಫ್ಲೈಟ್ ಇತ್ತಲ್ಲ, ಫಸ್ಟ್ ವೀಕ್ ಆದಮೇಲೆ ಈ ತಮಿಳ್ನವ್ರು ಒಂದಷ್ಟು ಜನ ಮತ್ತು ಶಂಕರ್ ಎಲ್ಲ ಬಂದರು. ಸೆಕೆಂಡ್ ವೀಕ್ ಆದಮೇಲೆ ಸರೋಜ್ ಖಾನ್ ಅವರೆಲ್ಲ ಬಂದರು. ಸೊ ನಾವು ಸಾಂಗ್ ಎಲ್ಲ ಶೂಟ್ ಮಾಡ್ತಿದ್ವಿ. ಅಲ್ಲೇನು ಅಲ್ಲಿ ಭಾನುವಾರ ಅಲ್ಲಿ ಅಲ್ಲಿ ಇಲ್ಲಿ ಥರ ರಶ್ ಇರ್ತಿರ್ಲಿಲ್ಲ ಅವಾಗ. ರೋಡುಗಳಂದರೆ ಅಷ್ಟು ಕ್ಲೀನ್ ರೋಡು, ಅಷ್ಟು ಚೆನ್ನಾಗಿ. ಅವಾಗ ತಾನೇ ಯುರೋಪಿಯನ್ಸ್ ಬಿಟ್ಟು ಹೋಗಿದ್ದದು, ಅವ್ರಿಗೆ ಸ್ವತಂತ್ರ ಬಂದಿದ್ದು ತುಂಬ ಲೇಟಾಗಿ ಅವ್ರಿಗೆ ಜಿಂಬಾಬ್ವೆಗೆ. ಸೊ ಅದೆಲ್ಲ ಮೇಂಟೈನ್ ಯುರೋಪಿಯನ್ಸ್ ಮೇಂಟೈನ್ ಮಾಡಿದ್ದೆಲ್ಲ ಅಷ್ಟೇ ಚೆನ್ನಾಗಿರ್ತಿತ್ತು. ತುಂಬ ಸ್ಟ್ರೀಟ್ ಎಲ್ಲ ತುಂಬ ಚೆನ್ನಾಗಿರ್ತಿತ್ತು, ಶೂಟ್ ಮಾಡೋಕ್ಕೂ ಚೆನ್ನಾಗಿರ್ತಿತ್ತು. ಮಾಡ್ಕೊಂಡು ಮಾಡ್ಕೊಂಡು ಅಲ್ಲಿ ಇಲ್ಲಿ ಸುತ್ಕೊಂಡು ಅಲ್ಲಿಗೆ ಒಬ್ಬ ಲೋಕಲ್ ವ್ಯಕ್ತಿನ ಕೊಟ್ಟರು ನಮಗೆ ಗಾಡಿ. ಅಲ್ಲಿ ಇವ್ರಿಗೆ ತುಂಬ ಪರಿಚಯ ಆಗೋಂಥದ್ದೊಬ್ರು ಈ ಗುಜರಾತಿ ಒಬ್ರಿದ್ರು, ಸೂರ್ಯಕಾಂತ್ ಮೋರಾ ಅಂತ ಒಬ್ರಿದ್ರು. ಅವರು ಆ ಕಾಲದಲ್ಲೇ ಅಲ್ಲಿ ಜಿಂಬಾಬ್ವೆ ಹರಾರೆನಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ರು ಅಲ್ಲಿ. ಆಮೇಲೆ ಅವರು ಒಂದು ಥಿಯೇಟ್ರ್ ನಡೆಸ್ತಿದ್ರು, ಸಿನಿಮಾ ಥಿಯೇಟ್ರು ಹರಾರೆಯಲ್ಲಿ. ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು ಸೂರ್ಯಕಾಂತ್ ಮೋರಾನ್ ಅವರು. ಅವ್ರಿಗೆ ಏನು ತುಂಬ ಇನ್ಫ್ಲೂಯೆನ್ಸ್ ಇತ್ತು. ಅವರು ಅವ್ರ ತಾತನ ಕಾಲದಿಂದ ಅಲ್ಲಿ ಸೆಟ್ಲ್ ಆಗಿರೋರು ಅವರು. ಅವ್ರ ಕಡೆಯಿಂದ ಹೇಳಿಸಿ ಮಾಡಿ ಎಲ್ಲ ಇದು ಮಾಡಿ ಮಾಡಿಕೊಟ್ರು. ಅದು ಆಗ್ತಿಲ್ಲ, ಶೂಟಿಂಗ್ ಆಗ್ತಾ ಇತ್ತು. ಈ ಶೂಟಿಂಗ್ ಶೂಟಿಂಗ್ ಮಧ್ಯೆ ಇವರು ಸರೋಜ್ ಖಾನ್ ಕೇಳೋರು ನನಗೆ, ಸೊ ಏನೇನು ಶೂಟಿಂಗ್ ಮಾಡಿದ್ರಿ, ಹದಿನೈದು ದಿವಸ ಆಯ್ತಲ್ಲ ನೀವು ಬಂದು ಅಂತ. ಮೇಡಮ್ ಅದು ಫಸ್ಟ್ ಇದೆಲ್ಲ ಮಾಡಿದ್ವಿ, ಈ ಥರ ಎಲ್ಲ ಚೇಸಿಂಗು ಹೋಗ್ತಾ ಇರ್ತಾರೆ. ಆಮೇಲೆ ಆಮೇಲೆ ಕನ್ನಡದವ್ರದ್ದು ಕನ್ನಡ ಹೋಗೋದು ಶಾರ್ಟ್ ತೆಗೆದ್ವಿ. ಸೊ ಆಮೇಲೆ ಏನು ಮಾಡಿದ್ರಿ, ಆಮೇಲೆ ಇಲ್ಲ ಮತ್ತೆ ಲೆಫ್ಟ್ ರೈಟ್ ತೆಗೆದಿದ್ವಲ್ಲ, ಆಮೇಲೆ ರೈಟ್ ಟು ಲೆಫ್ಟ್ ಎಲ್ಲ ಒಂದಷ್ಟು ತೆಗೆದ್ವಿ ಅಂತ. ಯಾಕೆಂದ್ರೆ ಹದಿನೈದು ದಿವಸ ತನಕ ಹತ್ತತ್ರ ಯಾವುದು ಡೈಲಾಗ್ ಪೋರ್ಷನ್ ಜಾಸ್ತಿ ಶೂಟ್ ಮಾಡೇ ಇಲ್ಲ ನಾವು, ಬಂದಿಲ್ಲ, ಶೂಟ್ ಮಾಡಿಲ್ಲ ನಾವು. ಬರೀ ಅಲ್ಲಿ ಪಾಸಿಂಗ್ ಶಾಟು, ಇಲ್ಲಿ ಪಾಸಿಂಗ್ ಶಾಟು, ಇಲ್ಲಿ ಶಾಟು, ಅಲ್ಲಿ ಪ್ರಾಣಿಗಳು ಬರುತ್ತೆ, ಪ್ರಾಣಿಗಳ ಮುಂದೆ ಓಡಾಡ್ತಾರೆ, ಆನೆಗಳು ಹಿಂಡಿರುತ್ತೆ ಅದ್ರ ಮುಂದೆ ಓಡೋಗೋದೊಂದು ಸರಿ, ಇನ್ಯಾವುದೋ ಚಿರತೆ ಇರುತ್ತೆ ಅದ್ರ ಮುಂದೆ ಓಡಾಡೋದೊಂದು ಸರಿ, ಇನ್ನೆಲ್ಲ ಒಂದ್ ಕಡೆ ಒಂದು ಹತ್ತು ಹೈನಾಸ್ ಇರುತ್ತೆ, ಆ ಹೈನಾ ಮುಂದ್ಗಡೆನೆ ಪಾಸ್ ಆಗೋದು. ಅವರು ನಮ್ಗೆ ಹೆದರ್ಸೋರು ಅಲ್ಲಿರೋರು, ನೀವೆಲ್ಲ ಹುಲಿ ಸಿಂಹ ಎಲ್ಲಾದ್ರ ಜೊತೆಗೂ ಆರಾಮಾಗಿ ಹೋಗ್ಬೋದು, ಅವೇನು ಮಾಡಲ್ಲ. ಬಟ್ ಈ ಹೈನಾಗಳಿರ್ತಾವಲ್ಲ ಅವು ತುಂಬಾ ಡೇಂಜರ್. ಅವು ಒಂದು ಬಂದು ಕಚ್ಚಿದ್ರೆ ಅವೆಲ್ಲ ಒಟ್ಟಿಗೆ ಅಟ್ಯಾಕ್ ಮಾಡ್ತವೆ, ನಿಮಗೆ ನಾವು ಯಾರು ಬಂದ್ರೂ ಬಿಡ್ಸೋಕ್ಕಾಗಲ್ಲ ಅಂತ. ಆ ಕಡೆ ಈ ಕಡೆ ಒಂದು ಪಾಸಿಂಗ್ ಶಾಟ್ ಇಟ್ಟರೆ ಇಲ್ಲೊಬ್ಬ ಗನ್ ಇಟ್ಕೊಂಡಿರೋನು, ಇಲ್ಲೊಬ್ಬ ಗನ್ ಇಟ್ಕೊಂಡಿರೋನು, ಸೊ ಮಧ್ಯೆ ನಾವು ಪಾಸಿಂಗ್ ಶಾಟು. ಅಲ್ಲಿ ಬರೋರಂತೂ ನಡ್ಕೊಂಬರೋರು, ನಾವು ಇಲ್ಲಿರೋರೇ ಎದುರ್ತಿದ್ವಿ. ಸೊ ಅಷ್ಟು ಅದು ಅವೆಲ್ಲ ತುಂಬಾ ನ್ಯಾಚುರಲ್ ಆಗಿ ಬೆಳೆದಿರೋ ಪ್ರಾಣಿಗಳು. ಇಲ್ಲಿ ಥರ ಝೂನಲ್ಲಿರೋ ಆ ಥರದ್ದಲ್ಲ ಅದು, ತುಂಬಾ ನ್ಯಾಚುರಲ್ ಓಪನ್ ಪ್ಲೇಸಲ್ಲಿ ನೂರಾರು ಎಕರೆ ಜಾಗದಲ್ಲಿ ಬೆಳೆದಿರೋಂಥ ಜಾ ಇವು.
ಸೊ ಆ ಥರದ್ದೇ ಬರೀ ಪಾಸಿಂಗೇ ತೆಗ್ದಿರೋದು ಹೆಚ್ಚು ಕಡಿಮೆ. ನಾನು ಇನ್ನೇನು ಹೇಳಿ ಪಾಸಿಂಗ್. ಆಮೇಲೆ ಕೊನೆಗೆ ಅವ್ರು ಕೇಳಿದ್ರಲ್ಲ, ಅವಾಗಿಂದ ಕೇಳ್ತಾ ಇದ್ದೀನಿ ನೀನು ಏನು ತೆಗೆದ್ರಿ ಅಂದ್ರೆ ಬರೀ ಪಾಸಿಂಗ್ ಶಾಟ್ ತೆಗೆದ್ರಿ, ಹದಿನೈದು ದಿವಸ ಬರೀ ಪಾಸಿಂಗ್ ಶಾಟ್ ತೆಗೆದು ಮೇಡಮ್ ಅದನ್ನೇ ತೆಗೆದಿದ್ದು, ಇನ್ಮೇಲೆ ತೆಗಿಬೇಕು ಸಾಂಗು ಮತ್ತೆ ಡೈಲಾಗು, ಒಂಚೂರು ಫೈಟ್ ಪೋರ್ಷನ್ ಒಂದಷ್ಟು ತೆಗೆದ್ವಿ ಅಂತ ಹೇಳಿದೆ. ಸೊ ಅವ್ರಿಗೆ ಅವ್ರಿಗೆ ಅದನ್ನು ಅನಿಸ್ತು ಇರ್ಬೋದು ಅಂತ ಅನ್ಕೊಂಡು ಆಮೇಲೆ ಅದು ಶೂಟ್ ಮಾಡಿದ್ವಿ ನಾವೆಲ್ಲ, ಆಫ್ರಿಕಾದಲ್ಲಿ ಶೂಟ್ ಆಯಿತು. ಆಮೇಲೆ ಒಂದು ಹದಿನೈದು ದಿವಸ ಆದಮೇಲೆ ದ್ವಾರಕೀಶ್ ಅವರು ಸುಮಾರು ಒಂದು ಇಪ್ಪತ್ತು ಜನ ಫ್ರೆಂಡ್ಸನ್ನು ಕರ್ಸಿದ್ರು ಇಲ್ಲಿಂದ. ಅವ್ರಿಗೆ ಬೇಕು ಬೇಕಾದವ್ರನ್ನೆಲ್ಲ, ಯಾರೊಬ್ರು ಫೈನಾನ್ಸ್ ಮಾಡಿರೋರು, ಅವರು ಇವರು, ಯಾರು ಎಷ್ಟೊಂದು ಜನಕ್ಕೆ ಫಾರಿನ್ ನೋಡ್ಬೇಕು ಅಂತ, ಅಂದ್ರೆ ಫಾರಿನ್ ನೋಡಿರ್ತಾರೆ ಅವರೆಲ್ಲ ದುಡ್ಡಿರೋರು, ಆಫ್ರಿಕಾ ನೋಡಿರ್ಬೇಕು ಅಂತ ಅಂದ್ರ. ಸೊ ಇವ್ರದೇ ದುಡ್ಡಲ್ಲಿ ಎಲ್ಲರನ್ನೂ ಕರೆಸಿ ಎಲ್ಲರಿಗೂ ರೂಮ್ ಹಾಕಿಸಿ ಅಷ್ಟು ದಿನ ಸಾಕಿದ್ರು ಇವರು. ಸೊ ಇವರು ನನಗೆ ಅದೇ ಆಶ್ಚರ್ಯ, ಒಂದು ಸಿನಿಮಾ ಅಂದ್ರೆ ನಮಗೆಲ್ಲ ಒಂದು ಬಡ್ಜೆಟ್ ಅಂತ ಯೋಚನೆ ಮಾಡ್ತಿದ್ವಿ, ಆ ಬಡ್ಜೆಟಲ್ಲಿ ಸಿನಿಮಾ ಆಗ್ಬೇಕು, ಒಂದು ಸ್ವಲ್ಪ ಎಕ್ಸ್ಟ್ರಾ ಆಗುತ್ತೆ. ಬಟ್ ಇವ್ರದೇ ಎಷ್ಟು ಖರ್ಚಾಗುತ್ತೆ, ಅಲ್ಲಿಂದ ಅಷ್ಟು ಜನ ಬರೋದು ಫ್ಲೈಟು, ಹೋಗೋದು ಫ್ಲೈಟು, ಅಲ್ಲಿ ಸುತ್ತಕ್ಕೆಲ್ಲ ಅವ್ರಿಗೆ ಅವಕಾಶ ಮಾಡಿಕೊಟ್ರು, ಗಾಡಿ ಗಿಡಿ ಕೊಟ್ಟು, ಆಮೇಲೆ ಇರೋಕ್ಕೆ ರೆಸಾರ್ಟ್ ಅದು ಅವರೇ ಒಂದು ಹದಿನೈದರಿಂದ ಇಪ್ಪತ್ತು ಜನ ಬಂದಿದ್ರು. ನಾವು ಮೋಸ್ಟ್ಲಿ ದೊಡ್ಡ ದೊಡ್ಡ ಸಿನಿಮಾ ಹಿಂಗೆ ಆಗುತ್ತೇನೋ ಅಂತ ಅನ್ಕೊಂಡೆ ನಾನು. ಆಯಿತು, ಒಂದಷ್ಟು ಏನೋ ಶೂಟ್ ಮಾಡಿದ್ವಿ, ತುಂಬ ಡೈಲಾಗ್ ಪೋರ್ಷನ್ ಕಮ್ಮಿನೇ ಮಾಡಿದ್ವಿ. ಆಮೇಲೆ ಲಾಸ್ಟ್ ಒಂದಷ್ಟು ದಿವಸದಲ್ಲಿ ಇದಕ್ಕೆ ಹೋಗಿದ್ವಿ, ವಿಕ್ಟೋರಿಯಾ ಫಾಲ್ಸ್. ಅದು ತುಂಬ ದೊಡ್ಡದು, ಹತ್ತತ್ರ ಎರಡು ಮೈಲಿ ಬರುತ್ತೆ ಅದು. ಜಿಂಬಾಬ್ವೆ ಮತ್ತು ಜಾಂಬಿಯಾ ಅಂತ ಇದೆಯಲ್ಲ ಎರಡು ದೇಶಗಳು, ಆ ಎರಡು ದೇಶನ ವಾಟರ್ ಫಾಲ್ಸ್ ಡಿವೈಡ್ ಮಾಡುತ್ತೆ ಅದು. ಹಿಂಗೆ ನೀರು ಬೀಳುತ್ತೆ, ನೀರು ಬೀಳೋದು ಈ ಕಡೆಗೆ ಜಾಂಬಿಯಾ, ಈ ಕಡೆಗೆ ಜಿಂಬಾಬ್ವೆ. ಜಿಂಬಾಜಿ ರಿವರ್ ಅಂತ ಬರುತ್ತೆ ಅದು, ದೊಡ್ಡ ರಿವರ್, ತುಂಬ ದೊಡ್ಡ ರಿವರ್ ಅದು ಜಿಂಬಾಜಿ ರಿವರ್. ಅದಕ್ಕೆ ಒಂದೊಂದು ಕಡೆ ಅಂತೂ ಒಂದೊಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಅಗಲ ಇದೆ ಅದು, ಅಷ್ಟು ನೀರೇ ಇರುತ್ತೆ. ಎರಡು ಮೈಲಿ ಇದ್ದು ಮೇಲಿಂದ ನೀರು ಕಂಟಿನ್ಯೂಸ್ ಆಗಿ ಬೀಳುತ್ತೆ ಅಂದ್ರೆ ಎಷ್ಟು ನೀರು ಬರ್ಬೇಕು ಅಲ್ಲಿಂದ, ಎರಡು ಮೈಲಿ ಅಗಲಕ್ಕೆ ಬೀಳುತ್ತೆ ನೀರು, ಬಿದ್ದು ಆ ಕೇವ್ ಥರ ಇರುತ್ತೆ. ಮತ್ತೆ ಆ ಕೇವಲ ಹರ್ಕೊಂಡು ಹೊಟ್ಟೋಗುತ್ತೆ ಈ ಕಡೆ, ಮತ್ತೆ ಅದೇ ಲೆವೆಲ್ಗಿದೆ ಲ್ಯಾಂಡ್. ಅದು ಲ್ಯಾಂಡ್ ಬಿರುಕು ಬಿಟ್ಬಿಟ್ಟು ಅಲ್ಲಿ ವಾಟರ್ ಫಾಲ್ಸ್ ಆಗಿರೋದು ಅದು, ಎರಡು ಕಿಲೋಮೀಟರ್ ಅಷ್ಟು ದೂರ. ಅಲ್ಲಿ ಒಂದೆರಡು ದಿನ ಶೂಟ್ ಮಾಡಿದ್ವಿ ಕೆಲವು ಸೀನುಗಳು ಆ ಥರದ್ದು, ಚಿಕ್ಕ ಚಿಕ್ಕ ಡೈಲಾಗು. ಅದ್ರಲ್ಲಿ ಇನ್ನೊಂದೇಂತು ಆ ಹುಡ್ಗಿಗೆ ಮಾತು ಬರಲ್ಲ, ಸೊ ಒಬ್ಬರೇ ಮಾತಾಡ್ಬೇಕು, ಇಲ್ಲಿ ಚರಣ್ ರಾಜ್ ಮಾತಾಡ್ಬೇಕು. ಸೊ ಇನ್ನು ವಿಲನ್ಗಳು ಹೋಗ್ಬೇಕಾರ ಅಲ್ಲಿ ನೋಡು ಇಲ್ಲಿ ನೋಡು ಅಷ್ಟೇ ಡೈಲಾಗ್ ಇರ್ತಿತ್ತು. ಎಷ್ಟೊಂದು ಕಡೆ ಬ್ಯಾಂಕಲ್ಲಿ ಡೈಲಾಗ್ ಇರ್ತಿಲ್ಲ. ಅಲ್ಲಿ ಶೂಟಿಂಗ್ ಎಲ್ಲ ಮಾಡಿದ್ವಿ. ಅಲ್ಲಿ ಅಲ್ಲಿಂದ ಮತ್ತೆ ಒಂದು ಫ್ಲೈಟಲ್ಲಿ ಕರ್ಕೊಂಡೋದ್ರು ನಮ್ಮನ್ನು, ಹರಾರೆಯಿಂದ ಅಲ್ಲಿಗೆ ವಿಕ್ಟೋರಿಯಾ ಫಾಲ್ಸ್ ಇದೆಯಲ್ಲ ಅಲ್ಲಿಗೆ ಕರ್ಕೊಂಡೋಗಿ ಆ ಫ್ಲೈಟಲ್ಲಿ ಎಲ್ಲರನ್ನು ಕರ್ಕೊಂಡು ಅಲ್ಲಿ ತುಂಬ ಒಳ್ಳೆ ಹೋಟ್ಲಲ್ಲಿ ಇಟ್ಟು ಎಲ್ಲರನ್ನು ತುಂಬ ಇದೆಲ್ಲ ತುಂಬ ತುಂಬ ಲಕ್ಸುರಿಯಾಗಿ ಖರ್ಚು ಮಾಡಿದ್ರು ಆ ಸಿನಿಮಾಗೆ. ಸೊ ಅಲ್ಲಿ ಶೂಟ್ ಮಾಡಿದ್ವಿ. ಆಮೇಲೆ ಅಲ್ಲಿ ಒಂದಷ್ಟು ಔಟ್ಡೋರಲ್ಲಿ ಶೂಟ್ ಮಾಡೋಣ ಅಂದ್ಕೊಂಡು, ಅಲ್ಲಿ ಚೆನ್ನಾಗಿದೆ ಜಾಗ ಅಂತ ಅಂದ್ರೆ ನೂರಾರು ಕಿಲೋ ಸಾವಿರಾರು ಕಿಲೋಮೀಟ್ರ್ ನೂರಾರು ಕಿಲೋಮೀಟ್ರ್ ಫುರಿ ಬರೀ ಬರೀ ಗ್ರಾಸ್ ಬೆಳೆದಿರೋ ಜಾಗ ಇರುತ್ತೆ, ಅಲ್ಲೊಂದು ಅಲ್ಲೊಂದು ಮರ ಇರುತ್ತೆ. ಅಲ್ಲಿ ಜಿರಾಫೆಗಳು ಅವು ಇವು ಎಲ್ಲ ತರಿಸಿ ಅಲ್ಲೆಲ್ಲ ಜಿರಾಫೆಗಳನ್ನ ಇಟ್ಟು ಬ್ಯಾಕ್ಗ್ರೌಂಡಲ್ಲಿ ಒಂದಷ್ಟು ಶೂಟ್ ಮಾಡೋದಂತ. ಅದು ರಿಯಲ್ ಪ್ಲೇಸು. ಈ ಬ್ರಿಸ್ಟೋ ಫಾರ್ಮ್ ಥರ ಸಫಾರಿ ಫಾರ್ಮ್ ಥರ ಅಲ್ಲ ಅದು, ಇದಾದ ಕಂಟ್ರೋಲ್ಡ್ ಇರುತ್ತೆ, ಇವ್ರು ಗೊತ್ತಾಗುತ್ತೆ ಇವ್ರಿಗೆ. ಅಲ್ಲಿ ಅದು ಇದು ಓಪನ್ ಸ್ಪೇಸ್ ಅದು, ಅಲ್ಲಿ ಶೂಟ್ ಮಾಡೋಣ ಅಂತ. ಸೊ ಅಲ್ಲಿಗೆ ಹೋಗಕ್ಕೆ ಏನು ಮಾಡಿದ್ವಿ ನಾವು, ಇವ್ರಿಗೆ ಅಲ್ಲಿ ಒಂದು ಇವಳಿಗೆ ಜೀಬ್ರಾ ಬೇಕಾಗಿತ್ತು. ಅದರಲ್ಲಿ ಆ ಹೀರೋಯಿನ್ ಯಾವಾಗಲೂ ಜೀಬ್ರಾ ಮೇಲೆ ಓಡಾಡ್ತಿರ್ತಾಳೆ. ಸೊ ಜೀಬ್ರಾ ಇಲ್ಲಿ ಯೂಸ್ ಮಾಡಿದ್ವಿ. ಒಂದು ವೈಟ್ ಕುದುರೆಗೆ ಜೀಬ್ರಾ, ರಿಯಲ್ ಜೀಬ್ರಾದಲ್ಲಿ ಕುತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅದಕ್ಕೆ ಒಂದು ವೈಟ್ ಕುದುರೆಗೆ ಜೀಬ್ರಾ ಥರದ್ದನ್ನೇ ಪೇಂಟ್ ಮಾಡಿಬಿಡಿ. ಸೊ ಇಲ್ಲಿ ಯೂಸ್ ಮಾಡಿದ್ವಿ. ಅದು ಅಲ್ಲಿಗೆ ಬರಬೇಕು ಅದು. ಸೊ ಅದನ್ನ ಫ್ಲೈಟಲ್ಲಿ ತಗೊಂಡು ಹೋಗಕ್ಕೆ ಬರಲ್ಲ. ಸೊ ಅದಕ್ಕೆ ಒಂದು ಇದನ್ನ ಬುಕ್ ಮಾಡಿದ್ರು ಇಲ್ಲಿಂದ ಹೋಗಕ್ಕೆ. ಅದು ನೂ- ನೂರಾರು ಕಿಲೋಮೀಟರ್, ಹತ್ತತ್ರ ಒಂದು ಸಾವಿರ ಕಿಲೋಮೀಟರ್ ಮೇಲಿದೆ ಅಲ್ಲಿಂದ. ಅದು ಆ ಬ ಜಾಂಬಿಯಾ ಬಾರ್ಡ್ರಲ್ಲಿ ಇದೆ ಅದು ಹರಾರೆಯಿಂದ. ಸೊ ಅದು ಟ್ರೈನಲ್ಲಿ ಬರೋಕ್ಕೆ ಒಂದು ಮೂರ್ನಾಲ್ಕು ದಿನ ಆಯ್ತು ಅದು. ಅಲ್ಲಿ ತನಕ ನಾವು ಬೇರೆ ಬೇರೆ ಶೂಟ್ ಮಾಡಿದ್ವಿ, ವಿಕ್ಟೋರಿಯಾ ಫಾಲ್ಸು ಅಲ್ಲಿ ಇಲ್ಲಿ ಅಲ್ಲೆಲ್ಲ ಒಂದಷ್ಟು ಶೂಟ್ ಮಾಡಿದ್ವಿ. ಆಮೇಲೆ ಅದು ಬಂತು, ಅದನ್ನ ಇಟ್ಕೊಂಡು ಇವಳು ಕಾಡಲ್ಲಿ ಹೋಗೋದನ್ನ ಶೂಟ್ ಮಾಡ್ಬೇಕಾಗಿತ್ತು ನಾವು ಅಲ್ಲಿ ಇಲ್ಲಿ. ಸೊ ಅವಾಗ ತುಂಬಾ ಪ್ರೊಟೆಕ್ಷನ್ ಬೇಕಾಗಿತ್ತು ಆಕ್ಚುಲಿ. ಎಲ್ಲ ಗನ್ ಇಟ್ಕೊಂಡು ಜನ ಎಲ್ಲ ಬರೋರು, ರಿಯಲ್ ಇದೆಲ್ಲ ಬರೋದು. ಸೊ ಅದನ್ನೆಲ್ಲ ಇಟ್ಕೊಂಡು ನಾವು ಶೂಟ್ ಮಾಡಕ್ ಹೋದ್ವಿ. ಅಲ್ಲಿ ಅಲ್ಲಿ ಹೆಂಗೆ ಅಂದ್ರೆ ಅದನ್ನ ಯಾರೋ ಕ್ಯಾಮ್ರಾಮನ್ನು ಅವರು ಇವರು ಹಿಂದಿಯ ಡೈರೆಕ್ಟರ್ ಇದಾರಲ್ಲ, ಆತ ಫ್ಲೈಟಲ್ಲಿ ತೆಗೆದ್ರೆ ಚೆನ್ನಾಗಿರುತ್ತೆ ಟಾಪ್ ಆ್ಯಂಗಲ್ಲು ಅಂತ ತಲೆ ಕೆಡಿಸ್ಬಿಟ್ಟೆ ಅವ್ರಿಗೆ.
Chitraloka ಚಿತ್ರಲೋಕ.